ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಎಲ್ಲರೂ ಚೆನ್ನಾಗಿರ್ಬೇಕಲ್ವಾ? ಎಲ್ಲರೂ ಚೆನ್ನಾಗಿದ್ದರೆ ಸಮಾಜ ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿರಕ್ಕೆ ಬರುತ್ತೆ, ನಮ್ಮಲ್ಲಿ ಕೆಲಸ ಮಾಡೋ ಎನರ್ಜಿನೂ ಜಾಸ್ತಿ ಇರುತ್ತೆ ಅಲ್ವಾ? ಆರೋಗ್ಯ ತುಂಬ ಇಂಪಾರ್ಟೆಂಟ್. ಇವತ್ತೇನೆಂದರೆ ಒಂದು ಆರೋಗ್ಯದ ಬಗ್ಗೆ ಮಾತಾಡೋಣ, ಆದೀತಾ? ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ಸ್ವಲ್ಪ ನಮ್ಮ ಆರೋಗ್ಯದ ಬಗ್ಗೆ ಮಾತಾಡೋಣ. ಆರೋಗ್ಯ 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 ಇದ್ರೇ ಎಲ್ಲ ಅಂತ ಮಾತಾಡ್ತೀವಲ್ವಾ? ಅದಕ್ಕಾಗಿ ನಮ್ಮ ಆರೋಗ್ಯದ ಬಗ್ಗೆ ನಾವು ಎಷ್ಟು ಕಾಳಜಿ ತಗೊಳ್ಬೇಕು, ಹೆಂಗಿರ್ತೀವಿ, ಆರೋಗ್ಯದ ಬಗ್ಗೆ ಕಾಳಜಿ ತಗೊಂಡ್ರೂ ಒಂದೊಂದು ಸಲ ಏನೇನು ಹೆಂಗೆಂಗೋ ಆಗಿಬಿಡತ್ತೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಹೌದು, ಆರೋಗ್ಯ ತುಂಬ ಇಂಪಾರ್ಟೆಂಟ್. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲವೂ ಇದೆ ಅಂತ. ನಮ್ಮ ನಮಗೆ ಆರೋಗ್ಯ ಚೆನ್ನಾಗಿದ್ದರೆ ಯಾವ ಕೆಲಸ ಮಾಡೋ ಶಕ್ತಿನೂ ನಮ್ಮ ಹತ್ರ ಇರುತ್ತಲ್ವ, ನಾವು ಖುಷಿ ಖುಷಿಲಿ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಬಟ್ ಒಂದೊಂದು ಸಲ ಏನಾಗತ್ತೆ, ಇದ್ದಕ್ಕಿದ್ದಂಗೆ ನಾವು ಎಷ್ಟೇ ಕಾಳಜಿ ವಹಿಸ್ತಾ ಇದ್ದರೂ ಏನೇನೋ ಒಂದೊಂದು ತೊಂದರೆಗಳು ಬಂದೇ ಬಿಡತ್ತೆ. ನಮ್ಮ ಕೈಯಲ್ಲಿ ಇಲ್ಲ ಅಲ್ವಾ? ಆಗುವಷ್ಟು ಜಾಗ್ರತೆ ನಾವು ಮಾಡೇ ಮಾಡ್ತೀವಿ. ಎಲ್ಲರೂ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಳ್ಳೇಬೇಕು ನಿಜ. ಆದರೆ ನನಗಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸನ್ನು ನಾನು ನನ್ನ ಜೀವನದಲ್ಲಿ ಆಗಿರುವಂಥದ್ದನ್ನು ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ಸಾಮಾನ್ಯ ಒಂದು ಮೂವತ್ತು ವರ್ಷ ಆಗೋ ಸಮಯದಲ್ಲಿ ನನಗೆ ತುಂಬ ಎಸಿಡಿಟಿ, ಏನು ತಿಂದರೂ ತೇಗ ಬರೋದು, ಉರಿ ಉರಿ ಇಲ್ಲೆಲ್ಲ ಉರಿ ಉರಿ ಆಗೋದು, ಬೆನ್ನೆಲ್ಲ ಸಿಕ್ಕಾಪಟ್ಟೆ ನೋವು ಬರೋದು, ಹೀಗೆಲ್ಲ ಆಗ್ತಾ ಇರ್ತಿತ್ತು. ಅದು ಹೊರಗಡೆ ಹೋಟೆಲಿಗೆಲ್ಲ ಹೋಗಿ ಊಟ ಮಾಡಿಬಿಟ್ರೆ ಇನ್ನೂ ಜಾಸ್ತಿ. ಯಾಕಪ್ಪ ಇಷ್ಟೊಂದು ಹೊಟ್ಟೆ ಉರಿ ಉರಿ ಆಗತ್ತೆ, ಗಂಟ್ಲು ಉರಿ ಉರಿ ಆಗತ್ತೆ, ಹುಳಿ ಹುಳಿ ತೇಗ್ ಬರುತ್ತೆ, ಇಲ್ಲೆಲ್ಲ ಉರಿ ಉರಿ ಆಗತ್ತಲ್ಲ ಅಂತ ಯೋಚನೆ ಮಾಡಿ ಮನೆ ಮದ್ದೇ ಏನಾದರೂ ಮಜ್ಜಿಗೆಗೆ ಹಿಂಗೆ ಹಾಕಿ ಕುಡಿಯೋದು, ಮೆಂತೆ ಕಾಳು ತಿಂದು ಮಜ್ಜಿಗೆ ಕುಡಿಯೋದು, ಹೀಗೆ ಏನೇನೋ ಮನೆ ಮದ್ದು ಮಾಡ್ಕೊಳ್ತಿದ್ದೆ. ಕಡಿಮೆ ಆಗ್ತಿತ್ತು. ಮತ್ತು ಹೊರಗಡೆ ಸ್ವಲ್ಪ ಕೇರ್ಫುಲ್, ಉಪ್ಪಿನಕಾಯಿ ತಿನ್ನಬಾರ್ದು, ಎಲ್ಲ ಕಡಿಮೆ ತಿಂದರೆ, ಜಾಸ್ತಿ ಖಾರ ತಿನ್ನಲಿಲ್ಲ ಅಂದರೆ ಒಂದು ಲೆವೆಲಲ್ಲಿ ಇರ್ತಿದ್ದೆ. ಇಲ್ಲ ಅಂದರೆ ತುಂಬ ಅದೇ ಎಸಿಡಿಟಿ, ಗ್ಯಾಸ್ಟ್ರಿಕ್ ಥರ ಆಗ್ತಾಯಿತ್ತು. ನಾನಂತೂ ಒಂದೊಂದು ದಿನ ತಡ್ಕೊಳಕ್ಕಾಗದೆ ಹೀಗೆ ಮುಖ ಅಡಿಗಡೆಯಾಗಿ ಕೌಚಿ ಮಲಗ್ತೀವಲ್ವ, ಹಂಗೆ ಮಲ್ಕೊಂಡು ಮಕ್ಳ ಹತ್ರ ಬೆನ್ಮೇಲೆ ಹಿಂಗೆ ಹತ್ತಿ ಕುಣಿರಿ ಮಕ್ಕಳೇ ಅಂತಿದ್ದೆ. ಮಕ್ಕಳು ಬೆನ್ಮೇಲೆಲ್ಲ ಹತ್ತಿ ಕುಣಿ ಹೊರಾವಾಗ ಡರ್ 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 ಅಂತ ತೇಗೊಂದಷ್ಟು ಬಂದು ಸ್ವಲ್ಪ ರಿಲೀಫ್ ಆಗ್ತಾಯಿತ್ತು. ಹಾಗೇ ನಡ್ಕೊಂಡು ಹೋಗ್ತಾ ಇತ್ತು. ಸುಮ್ಮನೆ ಇದ್ದೆ ನಾನು. ಆಮೇಲೆ ಒಂದು ಸಲ ಏನೋ ಒಂದು ಸ್ವಲ್ಪ ಈ ಪೀರಿಯಡ್ಸಿದು ಏರುಪೇರು ಕಾಣ್ತು ಅಂತ ಡಾಕ್ಟ್ರ್ ಹತ್ರ ಹೋದೆ. ಆವಾಗ ಅವರು ಸ್ಕ್ಯಾನಿಂಗ್ ಮಾಡಿಸಿ ನೋಡೋಣ ಒಂದು ಸರ್ತಿ ಅಂದರು. ಆ ಸ್ಕ್ಯಾನಿಂಗ್ ಮಾಡಿಸಿ, ಯೂಟ್ರಸ್ ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋದವಾಗ ನನಗೆ ಗಾಲ್ ಬ್ಲ್ಯಾಡರಲ್ಲಿ ಅಂದರೆ ಪಿತ್ತಕೋಶದಲ್ಲಿ ಕಲ್ಲುಗಳಿವೆ ಅಂತ ಡಾಕ್ಟ್ರು ಹೇಳಿದರು, ಸ್ಕ್ಯಾನಿಂಗ್ ಮಾಡಿದವರು ಹೇಳಿದರು.
ಆಮೇಲೆ ಅಂದ್ರೆ ಅವರು ಪರ್ಫೆಕ್ಟಾಗಿ ಕಾಣ್ತಾ ಇಲ್ಲ ಅದು ನನಗೆ, ಇರಬಹುದು ಅಂತ ನನಗೆ ಸ್ವಲ್ಪ ಡೌಟ್ ಆಗ್ತಾಯಿದೆ, ನೀನು ನಾಳೆ ಇನ್ನೊಂದು ಸಲ ಖಾಲಿ ಹೊಟ್ಟೆಯಲ್ಲಿ ಬಾ, ಇನ್ನೊಂದು ಸಲ ಸ್ಕ್ಯಾನಿಂಗ್ ಮಾಡ್ತೇನೆ ಅಂತ ಹೇಳಿದರು. ಆಯಿತು ಅಂತೇಳಿ ನೆಕ್ಸ್ಟ್ ಡೇ ಪುನಃ ಹೋಗಿ ಇನ್ನೊಂದು ರೌಂಡ್ ಖಾಲಿ ಹೊಟ್ಟೆಯಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡೆ. ಆವಾಗ ಅದರಲ್ಲಿ ಸಣ್ಣ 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 ಸ್ಟೋನ್ಸ್ಗಳು ಕಂಡುವು ಅವರಿಗೆ. ಇದು ಖಂಡಿತ ಅಂತ ಕನ್ಫರ್ಮ್ ಮಾಡಿದ್ರು ಅವರು, ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನ್ಸ್ ಇದೆಯಮ್ಮ ನಿನಗೆ, ಅದಕ್ಕೆ ಅದು ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನ್ಸ್ ಇದ್ದರೆ ಎಸಿಡಿಟಿ ಪ್ರಾಬ್ಲಮ್ಮು ತುಂಬ ಬರುತ್ತಂತೆ, ಅದಕ್ಕೆ ಬರ್ತಾ ಇದೆ, ಗಡಿಬಿಡಿ ಏನಿಲ್ಲ, ಬಟ್ ನೀನು ಅದನ್ನು ಸರ್ಜರಿ ಮಾಡಿ ತೆಗೆಸ್ಕೊಳ್ಬೇಕು ಅಂತ ಹೇಳಿದರು. ಆಮೇಲೆ ನಾವು ನಮಗೆ ನಾರ್ತ್ ಇಂಡಿಯಾ ಟ್ರಾನ್ಸ್ಫರ್ ಆಯ್ತು. ಅಲ್ಲಿಂದ ನಾರ್ತ್ ಇಂಡಿಯಾಕ್ಕೆ ಹೋಗಿ ಇನ್ನೂ ಅಮೃತ್ಸರ್ ಪಂಜಾಬಲ್ಲಿ ಹೋಗಿದ್ವಿ, ಇದ್ವಿ. ಅಲ್ಲಿ ಹೋಗಿ ಇನ್ನೂ ಆ ಊರಿಗೆ ಅಡ್ಜಸ್ಟೇ ಆಗಲಿಲ್ಲ. ಒಂದು ದಿವಸ ತುಂಬ ಹೊಟ್ಟೆ ನೋವು ಶುರುವಾಯ್ತು ನನಗೆ. ಅಯ್ಯೋ ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ತಡಿಯೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಎಲ್ಲಿ ಹೋಗಬೇಕು ಏನು ಏನೂ ಗೊತ್ತಿಲ್ಲ ಇನ್ನು, ಆ ಊರಿಗೂ ಹೊಸೊಬ್ಬರು ನಾವು. ಮನೆ ಹತ್ರನೇ ಒಬ್ಬರು ಫಿಸಿಷಿಯನ್ ಕ್ಲಿನಿಕ್ ನೋಡಿದ್ದೆ ವಾಕಿಂಗ್ ಹೋಗ್ತಾ. ನಾನು ನಮ್ಮ ಮನೆಯವರು ಅಲ್ಲಿಗೆ ಹೋದ್ವಿ ತೋರಿಸ್ಕೊಂಡು ಬರುವ ಡಾಕ್ಟ್ರಿಗೆ ಅಂತ. ಅವರಂದರು, ಅವರು ಇಲ್ಲ ಇದು ಗಾಲ್ ಬ್ಲಾಡರ್ ಸ್ಟೋನ್ ಇದೆ ಪ್ರಾಬ್ಲಮ್ಮು, ನೀನು ಬಿಟ್ಕೊಂಡ್ರೆ ಪ್ರಾಬ್ಲಮ್ ಆಗತ್ತೆ, ಇವತ್ತೇ ಅಡ್ಮಿಟ್ ಆಗೋ, ಸರ್ಜರಿ ಮಾಡಿಯೇ ಬಿಡೋಣ ಅಂತ ಹೇಳಿದರು. ನಾನು ನನಗೆ ಹೆದರಿಕೆ ಆಗಿಬಿಡ್ತಪ್ಪ, ಯಾರೂ ಇಲ್ಲ ಅಲ್ಲಿ, ನಮಗೆ ಹೊಸ ಊರು, ನಾನು ನಮ್ಮ ಮನೆಯವರು ಮಕ್ಕಳು ಇದ್ದೀವಲ್ಲಿ, ಅಲ್ಲಿ ಸರ್ಜರಿ ಮಾಡಿಕೊಂಡ್ರೆ ನೋಡುವವ್ರು ಯಾರು ಗೊತ್ತಿಲ್ಲ ಜಾಗ. ಅದಕ್ಕೆ ಇಲ್ಲ ಡಾಕ್ಟ್ರೇ, ನಾನು ನೆಕ್ಸ್ಟ್ ಇಯರ್ ಬೆಂಗಳೂರಿಗೆ ಹೋಗಿ ಮಾಡಿಸ್ಕೊಳ್ತೇನೆ, ನನಗೀಗೇನಾದರೂ ಮೆಡಿಸಿನ್ ಕೊಡಿ ಅಂತ ಹೇಳಿದೆ ಡಾಕ್ಟ್ರ್ ಹತ್ರ. ಜೋರು ಮಾಡಿದ್ರು ಅವರು, ಹಾಗೆಲ್ಲ ಬಿಟ್ಕೊಂಡ್ರೆ ಮುಂದೆ ತೊಂದರೆ ಆಗತ್ತೆ, ಹಾಗಾಗತ್ತೆ ಹಿಂಗಾಗತ್ತೆ ಅಂದರು. ಆದರೂ ಧೈರ್ಯ ಮಾಡಿ ಇಲ್ಲಪ್ಪ ನನಗೆ ಏನಾದರೂ ಮೆಡಿಸಿನ್ ಕೊಡಿ, ನಾನು ಕಡಿಮೆ ಆದ ನಂತರ ಈಗ ಸದ್ಯಕ್ಕೆ ನೋವು ಕಮ್ಮಿ ಆಗಲಿ, ನಾನು ಕೂಡಲೇ ಬೇಕಿದ್ದರೂ ಬೆಂಗಳೂರಿಗೆ ಹೋಗ್ತೀನಿ, ನಾನು ಅಲ್ಲಿ ನನಗೆ ಅಮ್ಮ ಅಪ್ಪ ಎಲ್ಲ ಇದ್ದಾರೆ, ಅಲ್ಲೋಗಿ ಮಾಡಿಸ್ಕೊಳ್ತೇನೆ ಅಂತ ಹೇಳಿದೆ ನಾನು. ಆಯಿತು ಅಂತ ಮೆಡಿಸಿನ್ ಕೊಟ್ಟರು, ಕಡಿಮೆ ಆಯಿತು. ಆಮೇಲೆ ಆರಾಮಕ್ಕಿದ್ದೆ ಅಲ್ಲಿ. ಟೂ ತೌಸಂಡ್ ನೈನ್ ನಾವು ವಾಪಸ್ಸು ಅಲ್ಲಿಂದ ತುಮಕೂರಿಗೆ ಟ್ರಾನ್ಸ್ಫರ್ ಆಗಿ ಬಂದ್ವಿ. ಆವಾಗ ನನಗೆ ಆವಾಗ ಡಾಕ್ಟ್ರ್ ಹೇಳ್ತಾ ಇದ್ರಲ್ಲ, ಡಿಲೇ ಮಾಡಬೇಡ ಡಿಲೇ ಮಾಡಬೇಡ, ಮತ್ತದು ಪಿತ್ತ ಕೋಶದಿಂದ ಹೀಗೆ ಟ್ಯೂಬಲ್ಲಿ ಕೆಳಗಡೆ ಬಂತಂದು ಸೇರು ಸಿಕ್ಕಾಕೊಂತಂದರೆ ತುಂಬ ತೊಂದರೆ ಆಗತ್ತೆ, ಮೇಜರ್ ಸರ್ಜರಿ ಆಗತ್ತೆ, ಈಗೆಲ್ಲ ಲೆಪ್ರೋಸ್ಕೋಪಿಲ್ ಮಾಡಿ ತೆಗಿಬೋದು ಸ್ಟೋನನ್ನು ಅಂತ ಹೇಳ್ತಾಯಿದ್ರು. ಆಯ್ತಪ್ಪ ಅಂತ ಒಂದ್ಸಲ ಹಾಗಿದ್ರೆ ತೋರಿಸ್ಬಿಡುವ, ಸುಮ್ಮನೆ ಇವತ್ತೆಲ್ಲ ನಾಳೆ ಮಾಡಿಸ್ಕೊಳ್ಳೇಬೇಕಲ್ವಾ, ತೋರಿಸ್ಕೊಂಡು ಬರುವ ಅಂತ ಬೆಂಗಳೂರಲ್ಲಿ ಅದರದ್ದೇ ಸ್ಪೆಷಲಿಸ್ಟ್ ಒಬ್ಬರು ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸ್ದೆ. ಅವ್ರು ಹೇಳಿದರು, ಇಲ್ಲ ಇದು ಕೂಡಲೇ ಸರ್ಜರಿ ಮಾಡಿ ಬಿಡುವ, ಅದು ಟ್ಯೂಬಿನ ಬಾಯಿಗೆ ಬಂದು ನಿಂತಿದೆ ಸ್ಟೋನು, ಸೈಜು ದೊಡ್ಡದಿದೆ, ಕೆಳಗೆ ಜಾರಕ್ಕಿಲ್ಲ, ಅಚಾನಕ್ ಜಾರ್ತು ಅಂದರೆ ಮತ್ತೆ ಜಾಂಡಿಸ್ ಆಗತ್ತೆ, ಮೇಜರ್ ಸರ್ಜರಿ ಆಗತ್ತೆ, ಅದೆಲ್ಲ ಬೇಡ, ಮಾಡಿಸ್ಕೊಂಡು ಬಿಡು ಅಂದರು. ಆಯಿತು, ನನ್ನ ಹಸ್ಬೆಂಡು ಹೇಳಿದರು, ಇಲ್ಲ ಸುಮ್ಮನೆ ಯಾಕೆ ಅದನ್ನು ಇಟ್ಕೊಂಡು ಕೂರೋದು, ಮಾಡಿಸಿ ಬಿಡುವ ಅಂತ. ಆಯಿತು ಅಂತ ಆಪ್ರೇಷನ್ನು ಅಡ್ಮಿಟ್ ಆದೆ. ಒಂದು ಗಂಟೆಗೆ ಒಂದು ಗಂಟೆ ಬೇಕು ನಿನ್ನ ಸರ್ಜರಿಗೆ ಅಂದರು. ಬೆಳಿಗ್ಗೆ ಆರು ಗಂಟೆಗೆ ಸರ್ಜರಿ ಅಂತಾಗಿತ್ತು. ಆರು ಗಂಟೆಗೆ ಏಳು ಗಂಟೆಗೆ ಮುಗಿಯತ್ತೆ ಸರ್ಜರಿ ಅಂತ ಹೇಳಿದರು. ಏಳಾದರೂ ಇಲ್ಲ, ಎಂಟಾದರೂ ಮುಗಿಲಿಲ್ಲ. ನನ್ನ ಹಸ್ಬೆಂಡ್ ಫುಲ್ಲು ಕಂಗಾಲು, ಏನು ಒಂದು ಗಂಟೆಗೆ ಮುಗಿಯತ್ತೆ ಅಂದವರು ಎರಡು ಗಂಟೆ ಆದರೂ ಇನ್ನೂ ಹೊರಗಡೆ ಬರಲಿಲ್ವಲ್ಲ, ಏನು ಕತೆ ಇದು ಅಂತ ಸಿಕ್ಕಾಪಟ್ಟೆ ಟೆನ್ಷನ್ ಆಯ್ತಂತೆ ಯಜಮಾನ್ರಿಗೆ. ಆಮೇಲೆ ಡಾಕ್ಟ್ರು ಸರ್ಜರಿ ಮುಗಿಸಿ ಎಂಟೂವರೆಗೆ ಏನೋ ಹೊರಗಡೆ ಬರುವಾಗ ಡಾಕ್ಟ್ರೇ ಏನು ಹೆಂಗಿದ್ದಾಳೆ ಏನು ಏನು ಕೇಳಿದ್ರಂತೆ. ಇಲ್ಲ ಇಲ್ಲ ಎಲ್ಲ ಆರಾಮಾಗಿದ್ದಾಳೆ, ಸ್ವಲ್ಪ ಕಾಂಪ್ಲಿಕೇಶನ್ ಆಯಿತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದ್ರಂತೆ ಡಾಕ್ಟ್ರು. ಅಂತೂ ಸರ್ಜರಿನೂ ಆಯಿತು. ಸಿಕ್ ಲೆಪ್ರೋಸ್ಕೋಪಿ ಒಂದು ನಾಲ್ಕೈದು ಕೀ ಹೋಲ್ ಮಾಡಿ ಸ್ಟೋನ್ಸನ್ನು ರಿಮೂವ್ ಮಾಡ್ತಾರೆ. ಜಾಸ್ತಿ ರೆಸ್ಟ್ ಏನು ಬೇಡ, ಒಂದು ನಾಲ್ಕೈದು ದಿವಸ ರೆಸ್ಟ್ ತೊಗೊಂಡ್ರೆ ಸಾಕು ಅಂತ. ತುಂಬ ಪೇನ್ಫುಲ್ ಮಾತ್ರ, ಆದರೆ ನನಗೆ ಬಟ್ ಸರ್ಜರಿ ಆಯಿತು. ಅದನ್ನೇ ಹೇಳೋಣ ಅಂದರೆ ನಾವು ಎಷ್ಟೇ ಆರೋಗ್ಯದ ಬಗ್ಗೆ ಗಮನ ತೊಗೊಂಡ್ರೂ ನಮ್ಮ ದೇಹದ ಒಳಗಡೆ ಏನೇನಾಗತ್ತೆ ಅದು ನಮ್ಗೆ ಎಷ್ಟೋ ಸರ್ತಿ ಗೊತ್ತೇ ಆಗೋದಿಲ್ಲ. ಯಾಕಾಗಿದೆ, ಏನಾಗಿದೆ, ಗಾಲ್ ಬ್ಲಾಡರ್ ಸ್ಟೋನ್ ಯಾವುದರಿಂದ ಬರುತ್ತೆ ಇವತ್ತಿಗೂ ಗೊತ್ತಿಲ್ಲ ಯಾಕಂತ. ಅದು ಫ್ಯಾಟ್ ಸ್ಟೋನ್ಸು ಅಂತಾರೆ. ಏನು ಫ್ಯಾಟ್ ಸ್ಟೋನ್ಸು, ಕೇರ್ಫುಲ್ಲಾಗೇ ಇರ್ತೀವಿ ಆರೋಗ್ಯ ಅಂದರೆ ದೇಹದ ಒಳಗಡೆ ಏನೇನು ಆಗತ್ತೋ ಗೊತ್ತಾಗಲ್ಲಲ್ಲ. ಅದು ಒಬ್ರೊಬ್ರು ಹೇಳ್ತಾರೆ ಪ್ರೆಗ್ನೆನ್ಸಿಲಿ ಫುಲ್ ಹಾರ್ಮೋನ್ ಚೇಂಜಸ್ ಆಗುವಾಗ ಈ ಥರದ್ದು ಸ್ಟೋನ್ ಫಾರ್ಮೇಷನ್ ಆಗತ್ತೆ ಅಂತೂ ಹೇಳ್ತಾರೆ. ಬಟ್ ಯಾತಕ್ಕೆ ಏನು ನನಗೆ ಇವತ್ತಿಗೂ ಗೊತ್ತಿಲ್ಲ. ಬಟ್ ಸರ್ಜರಿ ಆದ ನಂತರ ನನಗೆ ಎಸಿಡಿಟಿ ಪ್ರಾಬ್ಲಮ್ ಎಲ್ಲ ತುಂಬ ಕಡಿಮೆ ಆಗಿದ್ದಂತೂ ಹೌದು. ಈಗ ನನಗೆ ಸರ್ಜರಿಯಾಗಿ ಹದಿನೈದು ವರ್ಷ ಆಯಿತು. ಈ ಮೇಗೆ ಹದಿನೈದು ವರ್ಷ ಆಗುತ್ತೆ ಈ ಸರ್ಜರಿಯಾಗಿ. ಬಟ್ ಒಂದೊಂದು ಸಲ ಎಸಿಡಿಟಿ ಪ್ರಾಬ್ಲಮ್ ಬರುತ್ತೆ, ತುಂಬ ಅಪರೂಪ. ವರ್ಷಕ್ಕೆ ಒಂದೋ ಎರಡೋ ಸಲ ಹೊರಗಡೆ ಊಟ ಎಲ್ಲ ಮಾಡ್ತೀವಲ್ಲ, ಟೂರ್ ಹೋಗ್ತೇವೆ, ಅಲ್ಲಿ ಹೋದಾಗ ಹೋಟೆಲ್ ಫುಡ್ಡೆಲ್ಲ ತಿಂದು ಕಂಟಿನ್ಯೂಸ್ ಹೋಟೆಲ್ ಫುಡ್ಡೆಲ್ಲ ಆದರೆ ಸ್ವಲ್ಪ ಹಿಂಸೆ ಆಗ್ತಿರುತ್ತೆ. ಆವಾಗ ಒಂದೊಂದೆಲ್ಲ ಎಸಿಡಿಟಿ ಮಾತ್ರೆ ತಿಂದುಬಿಡ್ತೇನೆ, ಕಡಿಮೆ ಆಗಿಬಿಡತ್ತೆ. ಅದರ ನಂತರ ನನಗೆ ಮುಂಚೆ ನಾನು ಎಷ್ಟು ಎಸಿಡಿಟಿ ಸ ಗೊತ್ತಾಗೋ ಮೊದಲು, ಸ್ಟೋನ್ಸ್ ಇದೆ ಅಂತ ಗೊತ್ತಾಗೋ ಮೊದಲು ನನಗದು ನಾನು ಎಸಿಡಿಟಿ ಪ್ರಾಬ್ಲಮ್ ಹೇಗೆ ಫೇಸ್ ಮಾಡಿದ್ದೆ, ಆ ಎಸಿಡಿಟಿ ಪ್ರಾಬ್ಲಮ್ಗಳೆಲ್ಲ ಈಗಿಲ್ಲ, ಕಡಿಮೆ ಆಗಿಬಿಟ್ಟಿದೆ. ಅದನ್ನು ಅದೇ ಆರೋಗ್ಯದ ಸಮಸ್ಯೆ ಹೇಳ್ತಾ ಇದನ್ನು ಹೇಳಬೇಕು. ಅದ್ರ ಜೊತೆಗೆ ಯಾರಾದರೂ ಗಾಲ್ ಬ್ಲಾಡರು ಅಂದರೆ ಪಿತ್ತಕೋಶದ ಸ್ಟೋನನ್ನು ನೋಡಿದ್ದೀರಾ? ನೋಡಿ, ಹದಿನೈದು ವರ್ಷ ಆಗಿದೆ ನನಗೆ ಸರ್ಜರಿಯಾಗಿ. ನನಗೆ ಸರ್ಜರಿ ಆದವಾಗ ಡಾಕ್ಟ್ರು ನನಗೆ ನನ್ನ ಸರ್ಜರಿ ಆದ ಸ್ಟೋನ್ಗಳನ್ನು ಈ ಡಬ್ದಲ್ಲಿ ಹಾಕಿ ಕೊಟ್ಟಿದ್ದರು. ಹ್ಞೂ ಹಾಸ್ಪಿಟಲಲ್ಲಿ ಈ ಡಬ್ದಲ್ಲಿ ಹಾಕಿ ನನಗೆ ಕೊಟ್ಟಿದ್ರು ಆಯಿತಾ. ಅದನ್ನು ನಾನು ಯಾರು ಚಿನ್ನ ಬೆಳ್ಳಿನೂ ಇಷ್ಟು ಜಾಗ್ರತೆ ಮಾಡಿ ಇಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಾನಂತೂ ಈ ಸ್ಟೋನ್ಗಳನ್ನು ಸಖತ್ತು ಜಾಗ್ರತೆ ಮಾಡಿ ಇಟ್ಟಿದ್ದೀನಿ. ನಿಮಗೆ ತೋರಿಸ್ಬೇಕು. ಮಲ್ಟಿಪಲ್ ಸ್ಟೋನ್ಸ್ ಇತ್ತು ನನ್ನ ಗಾಲ್ ಬ್ಲಾಡರಲ್ಲಿ. ನೋಡಿ ತೋರಿಸ್ತೀನಿ ನಾನು ನಿಮಗೆ, ಕಾಣ್ತಾ ಇದೆಯಾ ನೋಡಿ. ಇದು ಒಂದೊಂದು ಸ್ಟೋನ್ ಎಷ್ಟು ದೊಡ್ಡಕ್ಕಿದೆ ನೋಡಿ. ನೋಡಿ ಈ ಸ್ಟೋನ್ ತೋರಿಸ್ತೀನಿ ನಿಮಗೆ. ನಾವು ಈ ಹಾವೇಣಿ ಆಟ ಇದೆಲ್ಲ ಆಡುವಾಗ ನಾವು ಡೈಸ್ ಹಾಕ್ತೀವಲ್ವಾ, ಸೇಮ್ ಆ ಥರ ಇದೆ. ನೆಲಕ್ಕೆ ಬಿದ್ದರೆ ಟಕ್ ಅಂತ ನಾನು ಹಾಕ್ತೀನಿ ನೋಡಿ ಈಗ ನೆಲಕ್ಕೆ.
ಸೌಂಡ್ ಕೇಳ್ತಾ ನಿಮಗೆ? ನೆಲಕ್ಕೆ ಹಾಕಿದರೆ ಸೇಮ್ ನೋಡಿ ಸ್ಟೋನ್ಸ್ ನೋಡಿ ನೋಡಿ. ಅದರಲ್ಲೂ ಈ ಸ್ಟೋನನ್ನು ನಾನೊಂಚೂರು ಈ ಕಡೆ ಓಪನ್ ಮಾಡಿ ನೋಡಿದ್ದೀನಿ, ಏನಿರುತ್ತೆ ಇದ್ರ ಒಳಗಡೆ ಕುತೂಹಲ ನನಗೆ. ಇದನ್ನು ಒಡೆದು ಬಿಟ್ಟು ನೋಡಿದ್ದೀನಿ ನಾನು. ನೋಡಿ, ಕಾಣ್ತಾ ನಿಮಗೆಲ್ಲ ಸ್ಟೋನ್ಸು ನೋಡಿ ಹೇಗೆ ಇದೆಲ್ಲ ದೇಹದೊಳಗಡೆ ಹೇಗೆ ಆಗತ್ತೆ, ಆಶ್ಚರ್ಯ ಅಲ್ವಾ? ಎಲ್ಲಿಂದ ಆಗತ್ತೆ ಈ ಥರದ ಸ್ಟೋನ್ಗಳು ನನಗಂತೂ ಗೊತ್ತಿಲ್ಲ. ಅಂತೂ ಮೇಜರ್ ಸರ್ಜರಿ ಆಯಿತು. ಅದರಲ್ಲಿ ಈ ಸ್ಟೋನು ತುಂಬ ದೊಡ್ಡದಿತ್ತು. ಈ ಸ್ಟೋನ್ ಇದೆಯಲ್ಲ, ಇದು ತುಂಬ ದೊಡ್ಡದಿತ್ತು. ಈ ಲೆಪ್ರೋಸ್ಕೋಪಿಲ್ಲಿ ಗಾಲ್ ಬ್ಲ್ಯಾಡರನ್ನೇ ರಿಮೂವ್ ಮಾಡ್ತಾರೆ. ಗಾಲ್ ಬ್ಲ್ಯಾಡರನ್ನೇ ರಿಮೂವ್ ಮಾಡುವಾಗ ಈ ಲೆಪ್ರೋಸ್ಕೋಪಿಲ್ಲಿ ಹೋಲ್ಗಳು ಮಾಡ್ತಾರೆ. ಇಲ್ಲಿ ಎದೆ ಎದೆ ಹತ್ತಿರ ಇಲ್ಲೊಂದು ಹೋಲ್ ಮಾಡ್ತಾರೆ, ಆಮೇಲೆ ಹೊಕ್ಕಳ ಹತ್ರ ಒಂದು ಮಾಡ್ತಾರೆ, ಈ ಸೈಡು ಈ ಸೈಡ್ ಎರಡು ಹೋಲ್ ಮಾಡ್ತಾರೆ, ಹೊಕ್ಕಳು ಹೊಕ್ಕಳು ಕೆಳಗಡೆ ಒಂದು ಹೋಲ್ ಮಾಡ್ತಾರೆ. ಇಷ್ಟು ಹೋಲ್ ಮಾಡಿ ಸರ್ಜರಿ ಮಾಡ್ತಾರೆ. ಒಂದರಲ್ಲಿ ಕ್ಯಾಮರಾ ಹಾಕ್ತಾರೆ, ಏನೇನೋ ಅದು ನಮ್ಗೆ ಎಚ್ಚರ ತಪ್ಪಿಸಿರ್ತಾರೆ, ಗೊತ್ತಾಗಲ್ಲ. ನನಗೆ ವೀಡಿಯೋ ಎಲ್ಲ ಕೊಟ್ಟಿದ್ದಾರೆ, ನೋಡೋಕ್ಕಾಗಲ್ಲ ಅದನ್ನು. ಬಟ್ ನಂದೇನಾಗಿತ್ತಂದರೆ ಸ್ಟೋನ್, ಆ ದೊಡ್ಡ ಸ್ಟೋನ್ ಇದೆಯಲ್ಲ, ಅದು ಆ ಕೀ ಹೋಲಿಂದ ತೆಗಿಯೋಕ್ಕೆ ಬರಲಿಲ್ಲ ಅಂತೆ, ತುಂಬ ಸೈಜ್ ದೊಡ್ಡದಿತ್ತಲ್ಲ. ಆಮೇಲೆ ಏನು ಮಾಡಿದ್ರು, ನನ್ನ ಹೊಕ್ಕಳನ್ನು ಓಪನ್ ಮಾಡಿ ಹೊಕ್ಕಳಿಂದ ಆ ಸ್ಟೋನನ್ನು ತೆಗೆದ್ರು. ಅಂತೂ ಸ್ವಲ್ಪ ಕಾಂಪ್ಲಿಕೇಶನ್ ಆದರೂ ಸಸೂತ್ರವಾಗಿ ಸರ್ಜರಿ ಆಯಿತು. ಅದ್ರ ಮೇಲೆ ಹದಿನೈದು ವರ್ಷದಿಂದ ಅಂಥ ದೊಡ್ಡ ಮೇಜರ್ ಪ್ರಾಬ್ಲಮ್ ಅದೇನೂ ಕೊಡಲಿಲ್ಲ ನನಗೆ. ನಾನು ಎಲ್ಲಿತಾರೆ ಅದು ಗಾಲ್ ಬ್ಲಾಡರ್ ತೆಗೆಯುವಂಥ ಅವಶ್ಯಕತೆ ಇಲ್ಲ, ಏನೇನೋ ಮದ್ ಮೆಡಿಸಿನ್ನಿಂದನೂ ಕಮ್ಮಿ ಮಾಡ್ಬೋದು ಅಂತಾರೆ. ಬಟ್ ಡೌಟು, ಕಿಡ್ನಿ ಸ್ಟೋನ್ ಆದರೆ ಅದನ್ನು ಪುಡಿ ಮಾಡಿಬಿಟ್ಟು ಹಾಗೆ ರಿಮೂವ್ ಮಾಡ್ತಾರೆ, ತೆಗಿಯೋಕ್ಕೆ ಬರುತ್ತೆ. ಗಾಲ್ ಬ್ಲಾಡರ್ ಸ್ಟೋನು ಹಂಗೆ ರಿಮೂವ್ ಮಾಡೋಕ್ಕೆ ಬರೋಲ್ಲ, ಗಾಲ್ ಬ್ಲ್ಯಾಡರನ್ನೇ ರಿಮೂವ್ ಮಾಡಿದ್ದಾರೆ. ಏನು ಮಾಡ್ತಾರೆ ಅಂದರೆ ಅದೇ ಪಿತ್ತಕೋಶನ್ನೇ ಕತ್ತರಿಸಿ ಇಡೀ ಪಿತ್ತಕೋಶನ್ನೇ ತೆಗೆದು ಬಿಟ್ಟಿದ್ದಾರೆ. ನಂದು ಪಿತ್ತಕೋಶ ಇಲ್ಲ ನನ್ನ ಬಾಡಿಲಿ, ಒಂದು ಪಾರ್ಟ್ ಕಮ್ಮಿ ಇದೆ ನನ್ನ ದೇಹದಲ್ಲಿ. ಹಾಗೆ ಹೀಗೆಲ್ಲ ಆಗತ್ತೆ ನೋಡಿ, ಎಷ್ಟು ಜಾಗ್ರತೆ. ಹಾಗಾಗಿ ಹೇಳೋದು, ನಮ್ಮ ಕೈಯಾಲ ಕೈಯಲ್ಲಾದಷ್ಟು ಜಾಗ್ರತೆ ನಾವು ಮಾಡಬೇಕು, ನಾವಾಗಿ ತಂದ್ಕೊಳ್ಬಾರ್ದು. ಇನ್ನು ಅಥವಾ ಯಾವ ಏನಾದರೂ ಒಂದು ದೇಹದಲ್ಲಿ ತೊಂದರೆ ಇದೆ ಅಂತ ಗೊತ್ತಾದರೆ ಅದಕ್ಕೆ ಏನು ಟ್ರೀಟ್ಮೆಂಟ್ ತೊಗೊಳ್ಬೇಕೋ ಅದನ್ನು ತಗೊಂಡು ಹುಷಾರಾಗಬೇಕಲ್ಲಿ, ಹುಷಾರಾಗಿ ನಮ್ಮ ಜೀವನನ ಆರಾಮ ಖುಷಿ ಖುಷಿ ನಡ್ಸ್ಕೊಂಡು ಹೋಗಬೇಕು. ಹೀಗೆ ಅಕಸ್ಮಾತ್ ಒಳಗಡೆ ಆಗಿದ್ದೇ ಗೊತ್ತಾಗೋದಿಲ್ಲ, ಹೀಗಾಗಿ ಆದವಾಗ ಅದಕ್ಕೆ ಸರ್ಜರಿ ಒಂದೇ ಟ್ರೀಟ್ಮೆಂಟ್, ಬೇರೆ ಏನಿರಲ್ಲ ಅಲ್ಲ. ಸರ್ಜರಿ ಮಾಡಿಸ್ಕೊಂಡು ಬಿಡೋದು ಅಷ್ಟೇ. ಮಾಡಿಸ್ಕೊಂಡು ಏನು ಆರಾಮ್ಸೆ ಇರ್ಬೋದು ನೋಡಿ. ಹದಿನೈದು ವರ್ಷ ಆಯ್ತು ನನ್ನ ಸರ್ಜರಿಯಾಗಿ, ನನಗೇನೂ ತೊಂದರೆ ಇಲ್ಲ. ಅದರಿಂದ ಆ ಹೋಲ್ಗಳದ್ದು ಮಾರ್ಕ್ ಹಿಡಿದು ಈಗೆಲ್ಲ ಡಿಮ್ ಆಗಿ ಬಿಟ್ಟಿದೆ, ಏನು ಗೊತ್ತೂ ಆಗಲ್ಲ, ಹಾಗಿರತ್ತೆ. ಅದೇ ಅದಕ್ಕೆ ಆರೋಗ್ಯದ ಸಮಸ್ಯೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ, ಒಂದಲ್ಲ ಒಂದು ಇರುತ್ತಲ್ವ. ಈಗ ಶುರುವಿಗೆ ಇವತ್ತು ನೆನಪಾಯ್ತು ನನಗೆ, ನಂದು ಗಾಲ್ ಬ್ಲಾಡರ್ ಸ್ಟೋನ್ಸ್ ಎಷ್ಟೋ ಜನ ಇದರಿಂದ ನರಳಾಡ್ತಾ ಇರ್ತಾರಲ್ವ, ಅದಕ್ಕೆ ಹೆದರುವಂಥ ಅವಶ್ಯಕತೆ ಇಲ್ಲ. ಸರ್ಜರಿ ಮಾಡಿಸ್ಕೊಂಡು ಎರಡು ಮೂರು ದಿನಕ್ಕೆ ನಾವು ನಮ್ಮ ನಾರ್ಮಲ್ ರುಟೀನಿಗೆ ನಮ್ಮ ಕೆಲಸಗಳನ್ನು ಮಾಡ್ತಾ ಹೋಗ್ಬೋದು. ಭಾರ ಒಂದು ತೀರಾ ಸ್ವಲ್ಪ ಒಂದು ಹದಿನೈದು ದಿವಸ ಎತ್ತಬಾರ್ದು ಬಿಟ್ಟರೆ ಇನ್ನೆಲ್ಲ ಕೆಲಸಗಳನ್ನು ನಮ್ಮ ಮನೆ ಕೆಲಸಗಳನ್ನು ನಾವು ಮಾಡಿಕೊಂಡೇ ಹೋಗ್ಬೋದು. ನನ್ನ ಮಕ್ಕಳೆಲ್ಲ ಎಂಜಿನಿಯರಿಂಗ್ ಕಾಲೇಜಿಗೆ ಹೋಗ್ತಾಯಿದ್ಲು, ಇನ್ನೊಬ್ಬಳು ನೈನ್ತಲ್ಲಿದ್ಲು. ಮಕ್ಕಳಿಗೆ ಬಾಕ್ಸ್ ಕಟ್ಟಬೇಕಿತ್ತು, ಅವರಿಗೆಲ್ಲ ರೆಡಿ ಮಾಡಿ ಕೊಡಬೇಕಿತ್ತು. ಪ್ರತಿಯೊಂದು ನಾನು ಮಾಡ್ಕೊಳ್ತಾ ಇದ್ದೆ, ಏನೇನೂ ನನಗೆ ತೊಂದರೆ ಆಗಲಿಲ್ಲ ಅದರಿಂದ. ಹಾಗಾಗಿ ಅದ್ರ ಬಗ್ಗೆ ಮಾತಾಡುವ. ಯಾರೂ ಈ ಥರದ್ದೆಲ್ಲ ಇದ್ದರೆ ಹೆದರಬೇಡಿ. ಸರ್ಜರಿ ಚೆನ್ನಾಗಿ ಒಳ್ಳೊಳ್ಳೆ ಈಗ ಮೆಡಿಸ್ ಮೆಡಿಕಲ್ ಫೆಸಿಲಿಟೀಸ್ ತುಂಬ ಇಂಪ್ರೂವ್ ಆಗಿದೆಯಲ್ವ. ಸರ್ಜರಿಗಳೆಲ್ಲ ಆರಾಮ್ಸೆ ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡ್ರೆ ಆರಾಮ್ಸೆ ಸರ್ಜರಿ ಆಗುತ್ತೆ. ನನಗೆ ಸ್ವಲ್ಪ ಕಾಂಪ್ಲಿಕೇಶನ್ ಆಯಿತು ದೊಡ್ಡ ದೊಡ್ಡ ಸ್ಟೋನ್ ಆದ ಕಾರಣ, ಆದರೂ ತೊಂದ ದೇವ್ರ ದಯೆಯಿಂದ ಏನೂ ತೊಂದರೆ ಆಗಲಿಲ್ಲ. ಫುಲ್ ರಿಕವರಿ ಒಂದು ವಾರಕ್ಕೆ ನಾನು ಫುಲ್ ರಿಕವರಿನೂ ಆದೆ, ಎಲ್ಲ ಕೆಲಸನೂ ಮಾಡಿದೆ, ಏನೂ ಆಗಲ್ಲ. ಅದಕ್ಕೆ ಒಂದೊಂದೇ ಹೇಳೋಣ. ನಮ್ಮ ನಮ್ಮ ಕಾಳಜಿ ನಾವು ತಗೊಳ್ಳೇಬೇಕು, ನಾವು ಆರೋಗ್ಯದ ಬಗ್ಗೆ ಕೇರ್ಫುಲ್ಲಾಗಿ ಇರಲೇಬೇಕು. ಬಟ್ ಒಂದೊಂದು ಈ ಥರದ್ದು ಸನ್ನಿವೇಶಗಳು ಬರ್ತದೆ, ಏನೂ ಮಾಡೋಕ್ಕಾಗೋದಿಲ್ಲ, ನಮ್ಮ ಕೈ ಮೀರಿದ್ದದು ಅಲ್ವಾ. ಹೇಗೆ ಬರುತ್ತೋ ಹಾಗೆ ಫೇಸ್ ಮಾಡ್ಕೊಳ್ಳೋದಷ್ಟೇ, ಅದನ್ನು ಎದುರಿಸೋದಷ್ಟೇ. ಜೀವನದಲ್ಲಿ ಇದೇ ಪಾಠ, ಎದುರಿಸ್ಕೊಂಡು ಇರುವ ಒಂದು ಜೀವನನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕಷ್ಟೆ. ಎಲ್ಲರೂ ಕೇಳಿದ್ರಲ್ಲ, ಈ ಥರ ನಿಮ್ಮದೇನಾದರೂ ಕತೆ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆಯಿತಾ. ಈ ಥರದ್ದೇ ಆರೋಗ್ಯ ಸಮಸ್ಯೆ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಈ ಥರ ಏನಾದರೂ ಬೇರೆ ವಿಷಯಗಳ ಬಗ್ಗೆ ಒಂದೊಂದೇ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮಾತಾಡೋಣ, ಎಲ್ಲದ್ರ ಬಗ್ಗೆ ಹೇಳ್ತೀನಿ ನಾನು. ಆದೀತಾ? ಬಾಯ್ ಎಲ್ಲರಿಗೂ.
ಕೇಳಿಸ್ಕೊಂಡ್ರಲ್ವ ಎಲ್ಲರೂ? ಆರೋಗ್ಯ ಇದ್ದರೆ ಆರೋಗ್ಯವೇ ಭಾಗ್ಯ ಅಂತ ಗಾದೆ ಮಾಡಿದಾರಲ್ವ ಹಿಂದಿನ ಕಾಲದಲ್ಲಿ, ಅದು ನೂರಕ್ಕೆ ನೂರು ನಿಜ. ಆರೋಗ್ಯ ಇದ್ದರೆ ಎಲ್ಲವೂ ಇದ್ದಂಗೆ. ಹಾಗೆ ದೇಹದಲ್ಲಿ ಏನೇನು ತೊಂದರೆ ಆಗತ್ತೋ ಕೆಲವು ಅದರ ಲಕ್ಷಣಗಳನ್ನು ತೋರಿಸತ್ತೆ, ಕೆಲವು ಲಕ್ಷಣಗಳನ್ನು ತೋರಿಸೋದಿಲ್ಲ. ಹೀಗೆ ಯಾವ್ದು ಬಂದರೂ ಎದುರಿಸುವ ಶಕ್ತಿ ಇರಬೇಕಷ್ಟೆ ನಮ್ಮಲ್ಲಿ, ಅಲ್ವಾ? ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು Shyamala Vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್ ಎಲ್ಲರಿಗೂ, ಬಾಯ್.